ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು. ಪಾರ್ಟಿ ಬಹಳಷ್ಟು ದೊಡ್ಡದಿದೆ. ತಾವೆಲ್ಲರೂ ಒಳ್ಳೆ ಸಂಘಟನೆ ಮಾಡಿ ಪಾರ್ಟಿಗೆ ಒಳ್ಳೆಯ ಒಂದು ಶಕ್ತಿ ಕೊಡಬೇಕು. ಪಾರ್ಟಿ ಡಿಸ್ಟಿಕ್ನಲ್ಲಿ ಒಳ್ಳೆ ಬೆಳಿಬೇಕು. ಈ ಕೆಲಸ ಏನದ ತಾವೆಲ್ಲ ಇಂಟ್ರೆಸ್ಟ್ಲಿಂದ ಮಾಡಬೇಕು.
ಗುಲ್ಬರ್ಗ ಜಿಲ್ಲಾ ಜಾತ್ಯತೀತ ಜನತಾದಳದ ಅಧ್ಯಕ್ಷರು ಹಾಗೂ ಸಹೋದರಾಗಿರ್ತಕ್ಕಂಥ ಶ್ರೀ ಬಾಲರಾಜ್ ಗುತ್ತೇದಾರ್ ಅವರು ಮೊನ್ನೆ ತಾನೇ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಜಾತ್ಯತೀತ ಜನತಾದಳ ಚುರುಕುಗೊಳಿಸುವ ಉದ್ದೇಶದಿಂದ 8-9 ಜನರ ಒಂದು ಯಾದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ನನ್ನನ್ನು ಕೂಡ ಮಹಾಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದ್ದಕ್ಕಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಅದೇ ರೀತಿ ಈ ರಾಜ್ಯದ ಅಧ್ಯಕ್ಷರು ಹಾಗೂ ಅಧ್ಯಕ್ಷರ ಸಲಹೆ ಮೇರೆಗೆ ಮಾಡಿರ್ತಕ್ಕಂಥ ಅಧ್ಯಕ್ಷರಿಗೂ ಹಾಗೂ ರಾಜ್ಯಾಧ್ಯಕ್ಷರಿಗೂ ನನ್ನ ತುಂಬು ಹೃದಯ ಅಭಿನಂದನೆಗಳನ್ನು ಸಲ್ಲಿಸಿ, ಈ ನನಗೆ ಕೊಟ್ಟಿರ್ತಕ್ಕಂಥ ಈ ಜವಾಬ್ದಾರಿಯನ್ನು ಹೃದಯಪೂರ್ವಕವಾಗಿ ಹಗಲಿರುಳೆನ್ನದೆ ನಾನು ಎಲ್ಲ ಜಿಲ್ಲಾ ಕಾರ್ಯಕರ್ತರನ್ನು ಒಳಗೊಂಡು ಚಿಕ್ಕವರಿರಲಿ ದೊಡ್ಡವರಿರಲಿ ಎಲ್ಲರನ್ನೂ ಪರಿಗಣನೆಗೆ ತೆಗೆದುಕೊಂಡು ಎಲ್ಲರ ಜೊತೆಗೂಡಿ ಈ ಜಿಲ್ಲೆಯಲ್ಲಿ ಒಂದು ಸಂಘಟನೆ ಮಾಡಲಿಕ್ಕೆ ನನಗೇನು ಅವಕಾಶ ಕೊಟ್ಟರೆ ನಾನು ಒಳ್ಳೆ ರೀತಿಯಿಂದ ಎಲ್ಲ ನಮ್ಮ ಮಿತ್ರ ಬಳಗದವ್ರು ಕೂಡಿ ಮಾಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆ ಇದೆ. ಇದಕ್ಕೆ ಎಲ್ಲ ಜಿಲ್ಲಾ ಕಾರ್ಯಕರ್ತರು ಹಾಗೂ ಪ್ರಮುಖರು ಇದಕ್ಕೊಂದು ವಿಶ್ವಾಸದಿಂದ ನಮಗೆ ಆಶೀರ್ವಾದ ಮಾಡಲಿ, ಅದೇ ರೀತಿ ಅಶೋಕ್ ಮಾಲಕರನ್ನು ಕೂಡ ನಮಗೆ ಆಶೀರ್ವಾದ ಮಾಡಲಿ ಅಂಥೇಳಿ ಅವ್ರ ಆಶೀರ್ವಾದ ಪಡಲಿಕ್ಕೆ ನಾವು ಬಂದಿದ್ದೀವಿ. ಅವರು ಕೂಡ ಆಶೀರ್ವಾದ ಮಾಡ್ಯಾರ. ಅದೇ ರೀತಿ ನಮ್ಮ ಇನ್ನೂ ಕೋರ್ ಕಮಿಟಿ ಅಧ್ಯಕ್ಷರಾದ ಬಸವರಾಜ್ ತಡ್ಕಲ್ ಅವ್ರನ್ನೂ ಕೂಡ ಆಗಿದ್ದಾರೆ, ಅವ್ರ ಹತ್ತಿರನೂ ಹೋಗಿ ಬರ್ತೀವಿ. ಹೀಗಾಗಿ ಎಲ್ಲ ಭಾಳ ಶ್ಯಾಮರಾವ್ ಸೂರನ್ ಅದಾರ, ಭಾಳ ಜನ ಅದಾರ, ರಹಮತ್ ಜಿ ಅದಾರ, ಭಾಳ ಜನ ಅವರೆಲ್ಲರ ಹತ್ತಿರ ಹೋಗಿ ಕೈಸಿಂದ ಅವ್ರ ಆಶೀರ್ವಾದ ಪಡಿತಾ ಇದ್ದೀವಿ. ಗುಲ್ಬರ್ಗ ಜಿಲ್ಲೆದೊಳಗೆ ಜಾತ್ಯತೀತ ಜನತಾದಳ ಅದ. 2004ರಲ್ಲಿ 7 MLAಗಳಿದ್ದು. ಅದೇ ರೀತಿ ಬಾಲರಾಜ್ ಗುತ್ತೇದಾರ್ ಅವರು ನಿಸ್ವಾರ್ಥದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಕೈ ಜೋಡಿಸಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟು ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ JDS.
ಇಂದು ಕಲಬುರಗಿ ನಗರದ ಜಾತ್ಯತೀತ ಜನತಾದಳದ ಪಕ್ಷ ವತಿಯಿಂದ ನಮ್ಮ ಮಾರ್ಗದರ್ಶಕರಾದ ಅಶೋಕ್ ಅಪ್ಪಾಜಿಯವರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಬಲರಾಜ್ ಅಣ್ಣ ಗುತ್ತೇದಾರ್ ಅವರು, ಅವರ ನೇತೃತ್ವದಲ್ಲಿ ನನಗೆ ಇವತ್ತಿನ ದಿವಸ ನಮ್ಮ ಪಕ್ಷ ವತಿಯಿಂದ ಯೂತ್ ಅಧ್ಯಕ್ಷನಾಗಿ ನನಗೆ ನೇಮಕ ಮಾಡಿದ್ದಾರೆ. ಆದ ಕಾರಣ ನಾವು ಇಲ್ಲಿ ನಮ್ಮ ಮಾರ್ಗದರ್ಶಕರಾದ ನಮ್ಮ ಅಶೋಕ್ ಗುತ್ತೇದಾರ್ ಅಪ್ಪಾಜಿಯವರ ಹತ್ತಿರ ಬಂದು ನಾವು ಎಲ್ಲ ಕಾರ್ಯಕರ್ತರು ಬಂದು ಮಹಾಪ್ರಧಾನ ಕಾರ್ಯದರ್ಶಿ ನಮ್ಮ ಬಸವರಾಜ್ ಬಿರ್ಬಿಟ್ಟಿ ಹಾಗೂ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ರಾಜಾ ಪಟೇಲ್ ಅವರು, ಪಟ್ರು ಅಣ್ಣವರು ಎಲ್ಲರೂ ಬಂದು ನಾವು ಇಲ್ಲಿ ಮತ್ತು ನಮ್ಮ ಸಂಗಾಣಿ ಅಣ್ಣವರು ಬಂದು ಅವರಿಗೆ ಸನ್ಮಾನ ಮಾಡಿದ್ದೀವಿ. ಆದ ಕಾರಣ ಇವತ್ತಿನ ದಿವಸ ಏನು ಹೇಳಬೇಕಪ್ಪ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಅಶೋಕ್ ಗುತ್ತೇದಾರ್ ಅಪ್ಪಾಜಿ ಅವರ ಮುಂದೆ ಮಾರ್ಗದರ್ಶನಕ್ಕೆ ಇರಬೇಕು, ನಮಗೆ ಅವರ ಆಶೀರ್ವಾದ ಇರಬೇಕು. ಮುಂದೆ ನಾವು ಪಾರ್ಟಿಯನ್ನು ನಾವು ಬಲಿಷ್ಠ ಮಾಡ್ತೀವಿ, ಜಿಲ್ಲಾಲಿಂದ ರಾಜ್ಯ ಮಟ್ಟಕ್ಕೆ ನಾವು ಪಾರ್ಟಿ ಸಂಘಟನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
महत्वपूर्ण शुभ समारंभ पर उपस्थित है आदरणीय अशोक गुत्तेदार साहब और हमारे जो है सेक्रेटरी जनरल श्री बसवराज बलबट्टी साहब और हमारे सीनियर्स जो है रामचंद्र राठौर जी और युवा जनता दल के अध्यक्ष प्रवीण जी और हमारे मुजरो जो संगानी साहब। ये बहुत खुशी की बात है। सबसे पहले मैं अशोक गुत्तेदार साहब को हृदयपूर्वक धन्यवाद देना चाहता हूं, क्योंकि आप अपने सुपुत्र को जो है तो जिला अध्यक्ष बनाने के लिए अनुमति दिया, बनाया, तो उनके हाथ से जो आज एक बलिष्ठ जो है एक ताकत वाला जो बॉडी बनाने के लिए आप जो है मार्गदर्शन किया, उसलिए आपको बहुत बहुत धन्यवाद। आगे आने वाले दिनों में हम जो सेवा दल की तरफ से ये डिसिप्लिन के साथ जो है पार्टी के संगठन करने के लिए आपको संपूर्ण वेंबल देंगे कर कर जो बोलते हुए हम हमारे जगह ले लेते हैं। जय हिंद, जय कर्नाटका, जय अशोक गुत्तेदार, जय बालराज साहब, जय देवगौड़ा जी, जय कुमार स्वामी जी।
आज हमारे जो अध्यक्ष हैं बालराज गुत्तेदार साहब, वो मेरे को एक जिम्मेदारी दिए हैं लेबर विंग का। मैं उनका बहुत बहुत शुक्रिया अदा करता हूँ। जो काम करना है मुझे इंशाअल्लाह वो काम के लिए मैं जी जान लगाऊंगा और काम करूंगा। मैं जो जिम्मेदारी दिए हैं मैं उसके ऊपर कायम रहूंगा इंशाअल्लाह ज़रूर। जय हिंद, जय कर्नाटक।
ನಮ್ಮ ಜಿಲ್ಲೆಯ ಹಿರಿಯರು ಹಾಗೂ ಉದ್ಯಮಿಗಳು ಆದಂಥ ನಮ್ಮ ಅಶೋಕ್ ಗುತ್ತೇದಾರ್ ಅವರೇ, ಅವರು ಸುಪುತ್ರರಾದಂಥ ವಯಸ್ಸು ಸಣ್ಣದಿದ್ದರೆಲ್ಲ ಹುದ್ದೆ ದೊಡ್ಡದು. ಅವ ಹುದ್ದೆ ದೊಡ್ಡದಿದ್ದ ಮೇಲೆ ನಾವು ಸಣ್ಣವಿದ್ದಾನಂತ ತಿಳ್ಕೊಬಾರ್ದು. ಇದು ನಮ್ಮ ತಪ್ಪು ಕಲ್ಪನೆ. ಬಾಲರಾಜ್ ಗುತ್ತೇದಾರ್ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಈಗ ತಾನೇ ನ್ಯೂಲಿ ಒಂದು ನೂತನ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದ್ರಾಗ ನಾನು ನೋಡಿದೆ, ಎಲ್ಲರೂ ಅನುಭವಿಸ್ತರು, ಯುವಕರು, ಉತ್ಸಾಹಿಗಳಿದ್ದಾರೆ. ಇಂಥ ಟೀಮ್ ಇದ್ದರೆ ನಾವು ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಒಂದು ಹುಮ್ಮಸ್ಸು ಬರ್ತದೆ. ನಾನು ವಯಸ್ಸು ಆಗ್ಯದ ಅಂತ ನಾನು ಕೊಡಲ್ಲ. ನಮ್ಮ ಕಡೆ ಏನಿರ್ತದೆ ಬಾಲರಾಜ್ ಗುತ್ತೇದಾರ್ ಅವಾಗಾದ್ರೂ ಹೇಳಿದ್ದೆ ನಾನು, ಜಿಲ್ಲಾ ಅಧ್ಯಕ್ಷ ಆಗೋಕ್ಕಿಂತ ಮುಂಚೆ ಅವರು ಸೇಡಮ್ ಕ್ಷೇತ್ರದಾಗ ಅವರು ಕಾನ್ಸ್ಟಿಟ್ಯೂಷನ್ ಇದು ಮಾಡೋ ಹೊತ್ತಿಗೂ ಹೇಳಿದೆ ನಾನು. ನೋಡಿರಿ ಬಾಲರಾಜ್ ಗುತ್ತೇದಾರ್, ನೀವು ಯುವಕರಿದ್ದೀರಿ, ಸೋಲು ಗೆಲುವು ಇರ್ತದೆ. ಮನುಷ್ಯ ಸೋತಿನಂತ ನಾರಾಜ್ ಆಗೋದು ಬೇಡ. ಸೋಲಿಗೆ ಸೋಲು ಪರಿವರ್ತನೆ ಆಗ್ತದೆ. ಸೋತಿನಂತ ಮುಂದೆ ಗೆದ್ದಿತಾರ. ಅದಕ್ಕೆ ನಿಮ್ಮ ಜನರನ್ನ ಅಲ್ಲಿ ನಮ್ಮ ಜನರೂ ಭಾಳ ಅದ. ಅದಕ್ಕೆ ನಾನು ನಿಮ್ಮ ಸಲ ಪರವಾಗಿ ಬರ್ತೀನಿ, ಅಲ್ಲಿ ಜನ್ರಿಗೂ ಹೇಳ್ತೀನಿ ಅಂತ ನಾನು ಹೇಳಿದ್ದೀನಿ. ಯಾರು ಶಿವರಾಜ್ ಯಾರು ಶಿವಪುತ್ರಗ, ಅವ ಯಾರು ಇನ್ನೊಬ್ಬರು ಐದಾರು ಮಂದಿಗೆ ಹೇಳಿದ್ದೀನಿ. ಅದ್ರಾಗ ತಾವು ಕೂಡ ಹೇಳಿದ್ರಿ, ಇಬ್ಬರು ಮೂವರು ಭಾಳ ಬರಬರಿ ಇಲ್ರಿ ಅಂತಲೂ ಹೇಳಿದ್ರಿ. ನನಗೆ ಫೋನ್ಯಾಗೂ ಮಾತಾಡಿದ್ರಿ. ಸರಿ ಇರ್ತದೆ ಸರ್, ಇವು ಹಿಂಗೆ ಇರ್ತಾವ, ಕೆಲವು ರೊಕ್ಕ ತೋತಾವ, ಓಡೋಗ್ತಾವ, ಅವೆಲ್ಲ ಬಿಟ್ಟು ಬಿಡ್ರಿ. ಪಕ್ಷ ಸಂಘಟನೆ ಬಗ್ಗೆ ಏನು ಚಿಂತೆ ಮಾಡಬೇಕು ಅದು ಮಾಡೋಣ. ಯಾಕಂದ್ರೆ ಈ ದಿನ ಎಲ್ಲ ಏನದ ಜನತಾದಳ ಏನದ ಅಂತ ಅಂತಿದ್ರು. ನಾವು 1983ರಿಂದ ಕೆಲಸ ಮಾಡ್ತಾ ಬಂದೆವು. ಅವಾಗ ಈ ಅಂತಿಂಥವು ನಮ್ಮ ಸಮಯಗಳಿದ್ದು ಹ್ಯಾಂಗೆ ನಾವು ಫೇಸ್ ಮಾಡಿದೆವು, ಅದೇ ರೀತಿ ಇವರಿಗೂ ಸಹ ನಾವು ಈಗ ಏನಾರ ಆಗ್ಯಾರ ಜಿಲ್ಲಾ ಅಧ್ಯಕ್ಷರಲ್ಲ, ಅವ್ರಿಗೂ ನಾವು ಸಹಕಾರ ಕೊಡೋಣ. ಅವ್ರಿಗೆ ಏನಾರ ಒಂದು ತಿಳಿಲಿಲ್ಲ ಅಂದ್ರೆ ನಾವು ತಿಳಿಸಿ ಹೇಳೋಣ. ಈ ಥರ ಈ ಮಾರ್ಗದರ್ಶನ ನೀವು ಹೋರಿ, ಇದಕ್ಕೆ ನಾವು ನಿಮಗೆ ಬೆಂಬಲ ಇರ್ತಿದ್ದೆವು. ಪಕ್ಷ ಸಂಘಟನೆ ಮಾಡಿದ್ರೆ ನಾವು ಇರ್ತಿದ್ದೆವು, ಪಕ್ಷ ಇರ್ತದ. ಮ್ಯಾಲೆ ನೋಡ್ರು, ದೇವೇಗೌಡರದು ರಾಜ್ಯಸಭಾದಾಗ ಕುಂತು ಮಾತಾಡೋದು ನನ್ನ ಕಣ್ಣ ನೀರೋದು. ಒಬ್ಬ 92 ಏಜ್ ಇದ್ದಂಥ ಈ ಏಜ್ ಆಗ್ಯದ ಅಂದ್ರೂ ಅವ್ರು ಎಷ್ಟು ಸ್ಪಿರಿಟ್ಲಿಂದ ಮಾತಾಡ್ತಾರಂದ್ರೆ ಪಕ್ಷ ಸಂಘಟನೆ ಬಗ್ಗೆ ಅಂಥ ಸ್ಪಿರಿಟ ಇಲ್ಲಿ ಎಲ್ಲರಿಗೂ ಬರಲ್ರಿ. ಅದು ಒಂದು ದೇವ್ರಿಗೆ ಒಂದು ಕಾಣಿಕೆ ಇರ್ತದೆ. ಆ ಕಾಣಿಕೆ ಆ ದೇವ್ರಿಗೆ ಕೊಟ್ಟಾದ್ರ ಅವ್ರಿಗೆ ಆಶೀರ್ವಾದ ಇದೆ. ಆದ್ರೂ ಅವರು ಜಿದ್ದು ಬಿಡಲ್ಲ. ಅದಕ್ಕೆ ನಾವು ಕೂಡ ಇಂಥ ಯುವಕರು ಬಂದ್ರಂದ್ರೆ ನಮಗೂ ಕೆಲಸ ಮಾಡೋಕೆ ಒಂದು ಉತ್ಸಾಹ ಬರ್ತದೆ, ಇದು ಬರ್ತದೆ. ನಾವು ಅವರಿಗೆ ಈ ಮಾರ್ಗದಾಗ ಹೋರಿ ಈ ಮಾರ್ಗದರ್ಶನ ಮಾಡ್ತಿದ್ದೇವೆ ಅಂತ ನಮ್ಮ ಹಿರಿಯರಾದಂಥ ಅಶೋಕ್ ಗುತ್ತವ್ರಿಗೆ ಆಶ್ವಾಸನೆ ಕೊಡ್ತೀನಿ. ಯಾಕಂದ್ರೆ ನಮ್ಮ ಮೇಲೆ ಭಾಳ ಅವರು ಪ್ರೀತಿ ಇದೆ. ಆದ್ರೂ ಆ ಪ್ರೀತಿಗೆ ನಾ ಪಾತ್ರನಾಗಿ ನನಗೆ ಯಾವೇ ಕೆಲಸ ಕೊಟ್ಟರು ಅವ್ರು ಏನು ಯಾವ ರೀತಿಯಾಗಿ ಹೋಗ್ಬೇಕು ಅನ್ನೋದು ನಾನು ಮಾರ್ಗದರ್ಶನ ಮಾಡ್ತೀನಿ ಅಂತೇಳಿ ಈ ಸಂದರ್ಭ. ಯಾಕಂದ್ರೆ ನಾ ಮಾತಾಡಿಲ್ಲ, ಯಾಕಂದ್ರೆ ಅವರು ನನ್ನ ಭಾಷಣ ಕೇಳ್ಬೇಕಂತ ತಲೆಗಿತ್ತು. ಆದ್ರೂ ಸಂದರ್ಭ ಇರ್ತಾವೆ, ಯಾವುದೇ ಒಂದು ಸಂದರ್ಭದಾಗ ಮಾತಾಡ್ಬೇಕಾಗ್ತದೆ, ಎಲ್ಲ ಕಡೆ ಮಾತಾಡೋಕ್ಕಾಗಲ್ಲ. ಬಿರ್ಬಿಟಿ ಅಂತೂ ಅವರು ಎಲ್ಲ ರೀತಿಲಿಂದ ಮಾತಾಡ್ತಾರೆ, ಆದರೂ ನಾನು ಮಾತಾಡ್ತೀನಿ. ಆದರೂ ಒಂದು ಸಮಯ ಬಂದಾಗ ಮಾತಾಡ್ಬೇಕನ್ನೋದು ನನ್ನ ಉದ್ದೇಶ ಇರ್ತದೆ. ಅಂಥ ಒಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅಶೋಕ್ ಗುತ್ತೇದಾರಿಗೆ ಧನ್ಯವಾದ ಹೇಳಕ್ಕೆ ಅವ್ರಿಗೆ ನಾವು ಈಗ ಎಲ್ಲರೂ ಕೂಡಿ ಒಂದು ಟೀಮ್ ವರ್ಕ್ ಏನದ ಆ ಟೀಮ್ ತೊಗೊಂಡು ಹೋಗ್ತೇವೆ ಅನ್ನೋ ಮಾತು ಅವ್ರಿಗೆ ಆಶ್ವಾಸನೆ ಕೊಟ್ಟು ಮುಂದಿನ ನಾವು ಪಕ್ಷ ಸಂಘಟನೆ ಮಾಡ್ತೇವಂತ ಮಾತು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ JDS.